ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ 853ನೇ ಜಯಂತಿಯ ಆಚರಣೆ. ಆಲಮೇಲ ತಾಲೂಕಿನ ಬಗಲೂರ ಗ್ರಾಮದಲ್ಲಿ ಬೋವಿ ಸಮಾಜದ ಶ್ರೀ ಮರಗಮ್ಮ ದೇವಿ ದೇವಸ್ಥಾನ ಹತ್ತಿರ ಹಾಗೂ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ 853ನೇ ಜಯಂತಿ ಆಚರಣೆಯಾಯಿತು. ಸಾಮಾಜಿಕ ಕ್ರಾಂತಿ, ವಚನ ಕ್ರಾಂತಿಯ ಮೂಲಕ ಮಾನವ ಧರ್ಮದ ಶ್ರೇಷ್ಠತೆಯನ್ನು ಸಾರುವಲ್ಲಿ ಗುರು ಶಿವಯೋಗಿ ಸಿದ್ದರಾಮೇಶ್ವರರು ಪಾತ್ರರಾಗಿದ್ದರು ಎಂದು ದಲಿತ ಬೋವಿ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷರಾದ ದೇವೇಂದ್ರ ಗೌಂಡಿ ಹೇಳಿದರು. ಇದೇ ಸಂದರ್ಭದಲ್ಲಿ ಬೋವಿ ಸಮಾಜದ ಮುಖಂಡರಾದ ಮಲ್ಲು ಗೌಂಡಿ, ಅರ್ಜುನ್ ಗೌಂಡಿ, ದೇವು ಗೌಂಡಿ, ಚಂದ್ರು ಗೌಂಡಿ, ಶರಣು ಗೌಂಡಿ, ಮಾರ್ತಾಂಡ ಗೌಂಡಿ, ಸುನಿಲ್ ಗೌಂಡಿ, ಅನಿಲ್ ಗೌಂಡಿ, ಸುರೇಶ್ ಗೌಂಡಿ, ಶ್ರೀಕಾಂತ ಗೌಂಡಿ, ಸೋಮಣ್ಣ ಗೌಂಡಿ, ಶರಣು ಗೌಂಡಿ, ಮಂಜು ಗೌಂಡಿ, ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು.
ಫೋಟೋ ಹೊಡೆಯೋಣ.